ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೋಗ್ತಿದ್ದೀನಿ ಸಿಟಿ ಸೆಂಟರ್ಗೆ ಶಾಪಿಂಗ್ಗೆ. ನಾನು ಯು ಕೆ ಮೂವ್ ಆಗಿ ಟೂ ಆ್ಯಂಡ್ ಹಾಫ್ ಮಂತ್ ಆಯಿತು. ನಾನು ಒಬ್ಬಳೇ ಯಾವತ್ತೂ ಎಲ್ಲೂ ಹೋಗಿಲ್ಲ. ಸೊ ಇವತ್ತು ನಾನು ಒಬ್ಬಳೇ ಹೋಗಿ ಶಾಪಿಂಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನೇನೇನು ಶಾಪಿಂಗ್ ಮಾಡ್ತೀನಿ, ಏನೇನು ತಗೋತಾ ಇದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನನ್ನ ಜೊತೆ. ಹಾಗಾದರೆ
ಒನ್ ಡೇ ಬಸ್ ಪಾಸ್ ತೊಗೊಂಡೆ. ಬಸ್ ಕೂಡ ಬೇಗನೆ ಸಿಕ್ತು. ಸೊ ಒಂದು ಹದಿನೈದು ನಿಮಿಷ ದಾರಿ ಅಷ್ಟೇ. ಸೊ ಹೋಗ್ತಾ ಇದ್ದೀನಿ. ಇವಾಗ ನಾನು ರೀಚ್ ಆಗಿದ್ದೀನಿ. ಇದೇ ಬಸ್ಸಲ್ಲಿ ನಾನು ಬಂದಿದ್ದು. ಸಿಟಿ ಸೆಂಟರ್ನ ರೀಚ್ ಆಗಿದ್ದೀನಿ. ಇವತ್ತು ವೀಕೆಂಡ್ ಅಲ್ಲ ಅನ್ನೋ ಆಗಿರೋದ್ರಿಂದ, ಮಿಡ್ ಡೇ ಇರೋದ್ರಿಂದ ಜನ ಅಷ್ಟೊಂದಿಲ್ಲ. ವೀಕೆಂಡ್ಸ್ ಶನಿವಾರ ರವಿವಾರ ಆಗಿದ್ದರೆ ತುಂಬಾ ಜನ ಇರ್ತಾರೆ. ಇವಾಗ ಸಿಗ್ನಲ್ ಬಿದ್ದಿದೆ, ಇವಾಗ ನಾವು ಕ್ರಾಸ್ ಮಾಡ್ಬೋದು. ಸೊ ಇಲ್ಲಿ ಒಳಗಡೆ ಬರ್ತಾ ಇದ್ದೀನಿ ನಾನು. ಜನನೂ ತುಂಬಾ ಕಡಿಮೆ ಇದ್ದಾರೆ ನಾನು ನೋಡೋ ಹಾಗೆ. ರೈಟ್ ಸೈಡಲ್ಲಿ ಗಾರ್ಡನ್ ಥರ ಇದೆ, ಅಂದರೆ ಮಕ್ಕಳು ಆಡಲಿಕ್ಕೆಲ್ಲ ಜೋಕಾಲಿ ಜಾರ್ಬಂಡಿನೆಲ್ಲ ಹಾಕಿಟ್ಟಿದ್ದಾರೆ. ಸೊ ಅಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಹಾಗೆ ಕೆಲವೊಂದು ಇಂಡಿಯನ್ ಸ್ಟೋರ್ಗಳಿದೆ ಇಲ್ಲಿ. ಐಸ್ ಕ್ರೀಮ್, ವಡಪಾವ್ ಈ ಥರದ್ದೆಲ್ಲ ಸಿಗತ್ತೆ. ಹಾಗೆ ಪಾನಿಪುರಿ ಎಲ್ಲ ಸಿಗತ್ತೆ. ಸೊ ನಾವು ಒಳಗಡೆ ಬಂದಿದ್ದೀನಿ. ಇದು ಸಿಟಿ ಸೆಂಟ್ರ್ ಒಳಗಡೆಯ ವ್ಯೂ. ಏನೋ ಫಂಕ್ಷನ್ನೋ ಏನೋ ಗೊತ್ತಿಲ್ಲ, ಮೇಲ್ಗಡೆ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಮ್ಯೂಸಿಕ್ ಕೂಡ ಪ್ಲೇ ಮಾಡ್ತಾ ಇದ್ರು, ಯಾರೋ ಒಬ್ರು ಹಾಡು ಹೇಳ್ತಾ ಇದ್ರು. ಈಗ ನಾನು ಬಂದಿದ್ದು ಹೋಮ್ ಬಾರ್ಗೇನ್ ಅಂತ ಒಂದು ಶಾಪಿಗೆ. ಇಲ್ಲಿ ನಾರ್ಮಲಿ ಸ್ವಲ್ಪ ಕಡಿಮೆಗೆ ಎಲ್ಲ ಸಿಗತ್ತೆ. ಸೊ ಇವಾಗ ಏನೇನು ಬೇಕು ಅಂತ ನಾನು ನೋಟ್ ಮಾಡ್ಕೊಂಡು ಬಂದಿದ್ದೀನಿ, ಅದೇ ತಗೋಬೇಕು. ಫಸ್ಟ್ಗೆ ಬಂದುಬಿಟ್ಟು ನಾನು ಈಗ ಶಾಪಿಂಗ್ದು ಆ ಬುಟ್ಟಿನ ತಗೊಂಡೆ. ಇದರಲ್ಲೇ ಹಾಕ್ಕೊಂಡು ಆಮೇಲೆ ಬಿಲ್ ಮಾಡಿಸೋದಲ್ವ, ಅದಕ್ಕೋಸ್ಕರ. ಇನಿಷಿಯಲಿ ನಾನಿಲ್ಲಿ ತಗೊಂಡೆ ಪಾಪ್ಕಾರ್ನ್. ಇದು ಒನ್ ಪೌಂಡ್ಗೆ ನಾಲ್ಕು ಸಿಗತ್ತೆ. ಓವನ್ ಪಾಪ್ಕಾರ್ನ್ ಮೈಕ್ರೋವೇವಲ್ಲಿ ಇಟ್ಟರೆ ಇದು ಪಾಪ್ಕಾರ್ನ್ ರೆಡಿಯಾಗಿ ಬರುತ್ತೆ. ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಇದು, ಅದಕ್ಕೆ ನಾಲ್ಕು ತೊಗೊಂಡೆ. ಯಾವಾಗಲೂ ಈ ಕಡೆ ಬಂದಾಗ ನಾನು ನಾರ್ಮಲಿ ಇದನ್ನು ತೊಗೊಂಡು ಹೋಗ್ತೀನಿ. ಸೊ ನಾಲ್ಕು ಪಾಪ್ಕಾರ್ನ್ ತೊಗೊಂಡೆ. ನೆಕ್ಸ್ಟ್ ಏನಿದೆ, ಆಲ್ಮೋಸ್ಟ್ ಎಲ್ಲ ತೊಗೊಂಡಿದ್ದೀನಿ ನಾನು. ಇಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ನನಗೆ ಸ್ವಲ್ಪ ಕಿಚನ್ಗೆ ಕ್ಲೀನಿಂಗ್ದೆಲ್ಲ ವಸ್ತುಗಳು ಬೇಕು. ಇಲ್ಲೆಲ್ಲ ಇರೋದು ಇವಾಗ ನಮ್ಮದು ಮೇಕಪ್ಗೆ ಏನೇನು ನಾವು ಯೂಸ್ ಮಾಡ್ತೀವಿ ಅದು, ಇವೆಲ್ಲ ಶ್ಯಾಂಪುಗಳು. ಸೊ ಒಂದು ಕೋಲ್ಗೇಟ್ನ ತಗೊಂಡೆ, ನಂದು ಪೇಸ್ಟ್ ಖಾಲಿ ಆಗಿತ್ತು, ಹಾಗಾಗಿ ಒಂದು ಕೋಲ್ಗೇಟ್. ಹಾಗೆ ಒಂದು ಕಾಟನ್ ಕ್ಲಾತ್ನ ತಗೊಂಡೆ. ಒಂದು ಪಾತ್ರೆ ಎಲ್ಲ ತೊಳೆದ್ರೆ ಒರೆಸ್ಲಿಕ್ಕೆ ಬೇಕಾಗತ್ತೆ. ನಾನು ನಾನು ತುಂಬ ಒಂದು ನಾಲ್ಕೈದು ಆ ಥರ ಕಿಚನ್ಗೆ ಇಟ್ಕೊಂಡಿರ್ತೀನಿ. ಪಿಂಕ್ ಮತ್ತು ಲೈಟ್ ಗ್ರೀನಲ್ಲಿ ಸೆಲೆಕ್ಟ್ ಮಾಡಿದೆ. ಹಾಗೆ ಟ್ವೆಂಟಿ ನೈನ್ ಪೆನ್ಸಿಗೆ ಒಂದಿದೆ ಒಂದು ಇದು ಟಾವೆಲ್. ಹಾಗೆ ನನಗೆ ಪಾತ್ರೆದು ಉಜ್ಜೋ ಜೆಲ್ ಬೇಕಿತ್ತು, ಅದು ಕೂಡ ತಗೊಂಡೆ. ಅದು ನೈಂಟಿ ನೈನ್ ಪೆನ್ಸಿಗಿದೆ. ಇಲ್ಲೆಲ್ಲ ಕಡಿಮೆ ಇರುತ್ತೆ ತುಂಬಾ. ಹಾಗೆ ಒಂದು ಹ್ಯಾಂಡ್ ವಾಶ್ ಖಾಲಿ ಆಗಿಬಿಟ್ಟಿದೆ, ನಾನು ಅದಕ್ಕೋಸ್ಕರನೇ ಬಂದೆ. ಹ್ಯಾಂಡ್ ವಾಶ್ ಇಲ್ಲದೆ ಇರೋಕ್ಕಾಗಲ್ಲ. ತುಂಬಾ ಒಂದು ಐದು ವೆರೈಟಿ ಇದೆ ಇಲ್ಲಿ, ಬಟ್ ಯಾವ್ಯಾವ್ದು ತೊಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ಟೈಮ್ ನಮ್ಮದು ಇದು ಗ್ರೀನ್ ಕಲರ್ ಅಲೋವೆರಾದು ಇತ್ತು, ಸೇಮ್ ಥಿಂಗ್. ಇವಾಗ ಬೇರೆ ಏನಾದರೂ ಟ್ರೈ ಮಾಡೋಣವಾ ಅಂತ ಥಿಂಕ್ ಮಾಡ್ತಾ ಇದ್ದೀವಿ. ಎನಿಹೌ ಈ ಪಿಂಕ್ ತೊಗೋತೀನಿ, ಯಾಕಂದರೆ ರೋಸ್ ಇದು ಚೆನ್ನಾಗಿ ಸ್ಮೆಲ್ ಇರತ್ತೆ ಅಂದ್ಕೊಂಡು ಗೆಸ್ ಮಾಡಿ ಈ ಪಿಂಕ್ ಕಲರ್ ತೊಗೋತಾ ಇದ್ದೀನಿ. ಇಲ್ಲಿ ಹನಿದ್ ಕೂಡ ಇದೆ. ಫೈನಲಿ ನಾನು ಈ ಪಿಂಕ್ ಕಲರ್ ತೊಗೊಂಡೆ. ಹಾಗೆ ಸರ್ಫ್ ಎಕ್ಸೆಲ್ ಬೇಕು, ಇದು ಸರ್ಫ್ ಅಂತ ಒಂದು ಕೆ ಜಿ ಮೇಲಿರುತ್ತೆ ಇದು, ಒಂದು ಒನ್ ಮಂತ್ ಮೇಲೆ ಬರುತ್ತೆ. ಹಾಗೆ ಈ ಚಾಕ್ಲೇಟ್ಸ್, ಮಿಲ್ಕ್ ಚಾಕ್ಲೇಟ್ಸ್ ತೊಗೊಂಡೆ. ಈ ಚಾಕ್ಲೇಟ್ ತುಂಬಾ ಇಷ್ಟ. ಪೀನಟ್ ಮತ್ತು ಇದರಲ್ಲಿ ಏನು ಹೇಳ್ತೇವೆ ಒಣ ದ್ರಾಕ್ಷಿ ಅದರೊಳಗಡೆ ಬರುತ್ತೆ ರೆಸಿನ್ಸ್ದು. ನನಗೆ ಪೀನಟ್ದು ಇಷ್ಟ, ಅದಕ್ಕೆ ತೊಗೊಂಡೆ. ನೆಕ್ಸ್ಟ್ ಈ ಜ್ಯೂಸ್, ಈ ಜ್ಯೂಸ್ ನನ್ನ ಫೇವ್ರೇಟು. ನಾನು ಬಂದಾಗೆಲ್ಲ ನಾಲ್ಕು ಬಾಟ್ಲ್ ಎತ್ಕೊಂಡು ಹೋಗ್ತಾ ಇರ್ತೀನಿ. ತುಂಬ ಕಡಿಮೆ ಇಲ್ಲಿ ಕೋಲ್ಡ್ ಡ್ರಿಂಕ್ಸು, ಫುಡ್ ಐಟಮ್ಸ್ಗೆಲ್ಲ ತುಂಬ ಕಾಸ್ಟ್ಲಿ ಇದೆ. ಆದರೆ ಇದು ಒಂದೇ ಜ್ಯೂಸ್ ತರ್ಟಿ ನೈನ್ ಪೆನ್ಸಿಗೆ ಸಿಗೋದು. ಆದರೆ ತುಂಬಾ ಟೇಸ್ಟಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಲೈಕ್ ಇಂಡ್ಯಾದಲ್ಲಿ ಆರೆಂಜ್ದು ಸಾಫ್ಟ್ ಡ್ರಿಂಕ್ಸ್ ಹೇಗೆ ಟೇಸ್ಟ್ ಇರುತ್ತೋ ಅದೇ ಥರನೇ ಸೇಮ್ ಟೇಸ್ಟ್ ಇದಕ್ಕೂ. ಸೊ ಅದನ್ನ ನಾಲ್ಕು ತೊಗೊಂಡೆ. ನೆಕ್ಸ್ಟ್ ಬಂದುಬಿಟ್ಟು ಮ್ಯಾಗಿ ನೂಡಲ್ಸ್ನ ತೊಗೊಂಡೆ. ಇದು ಲಾಸ್ಟ್ ಟೈಮ್ ನಾವು ತುಂಬ ಹುಡುಕಿದ್ವಿ, ಇದು ಸಿಕ್ಕಿರಲಿಲ್ಲ. ಬಂದದ್ದೇ ಇಮಿಡಿಯೇಟ್ ಖಾಲಿ ಆಗಿಬಿಡತ್ತೆ, ಇದನ್ನ ತೊಗೊಂಡೋಗ್ಬಿಡ್ತಾರೆ ಜನರು. ಸೊ ನೈಂಟಿ ನೈನ್ ಪಿಗೆ ಒಂದಿದೆ, ಅಂದರೆ ಒನ್ ಪೌಂಡಿಗೆ ನಾನೆರಡು ತೊಗೊಂಡೆ. ಸೊ ಇಲ್ಲಿ ಇವಾಗ ನನಗೆ ಎಲಿಫೆಂಟ್ದು ಇದು ಬೇಕಿತ್ತು, ಇದು ರೊಟ್ಟಿ ಚಪಾತಿ ಅಂತ ಹೇಳ್ತೀವಲ್ಲ ಆ ಥರದ್ದು. ಬಟ್ ಬೇರೆ ಯಾವುದ್ರದ್ದು ಚೆನ್ನಾಗಿರಲ್ಲ. ಎಲಿಫೆಂಟ್ ಅಂತ ಒಂದು ಕಂಪ್ನಿದಿರುತ್ತೆ, ಅದು ಮಾತ್ರ ಚೆನ್ನಾಗಿರುತ್ತೆ, ಬಟ್ ಅದಿಲ್ಲ ಇಲ್ಲಿ. ಹಾಗೆ ಕಪ್ ಕೇಕ್ಗಳು, ವೆರೈಟಿ ಆಫ್ ಕಪ್ ಕೇಕ್ ಇದೆ. ಇವಾಗ ಫುಟ್ಬಾಲ್ದು ಮ್ಯಾಚ್ ನಡೀತಾ ಇದೆಯಲ್ಲ, ಅದಕ್ಕೋಸ್ಕರ ಎಲ್ಲ ಥೀಮ್ಸ್ ಫುಟ್ಬಾಲ್ದೆಲ್ಲ ಹೊರಗಡೆ ಮಾಡಿದ್ದಾರೆ. ಈ ಕೇಕಲ್ಲೂ ಫುಟ್ಬಾಲ್ದು ಮಾಡಿದ್ದಾರೆ. ಸೊ ಇದು ಮನೇಲಿದೆ, ಹಾಗಾಗಿ ಏನೋ ಕೇಕ್ಸ್ನ ತೊಗೊಂಡಿಲ್ಲ. ನೆಕ್ಸ್ಟ್ ತೊಗೊಂಡೆ ನಾನು ಆರೆಂಜ್.
ಇದು ಒನ್ ಪೌಂಡ್ಗೆ ಇಷ್ಟೊಂದು, ಒನ್ ಪೌಂಡು ಅಲ್ಲ, ನೈಂಟಿ ನೈನ್ ಪಿಗೆ ಆರೆಂಜ್ ಸಿಗತ್ತೆ. ನನಗೆ ಆರೆಂಜ್ ತುಂಬಾ ಇಷ್ಟ, ಚೆನ್ನಾಗಿರತ್ತೆ. ಇದು ಇದನ್ನ ಆರೆಂಜ್ ಜ್ಯೂಸ್ ಕೂಡ ಮಾಡ್ಬೋದು, ಹಾಗೆ ತಿನ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಬಟ್ ಸಿಪ್ಪೆ ಸುಲಿಲಿಕ್ಕೆ ಬರಲ್ಲ ಇದನ್ನ. ಇದನ್ನ ಹಾಗೆ ಹಾಫ್ ಕಟ್ ಮಾಡಿಕೊಂಡು ಹಾಗೆ ತಿನ್ನಬೇಕು. ನೆಕ್ಸ್ಟ್ ನಾನು ಆ್ಯಪಲ್ ತಗೊಂಡೆ. ಇವಾಗ ಲೈನಲ್ಲಿ ನಿಂತಿದ್ದೀನಿ, ಇದಷ್ಟು ಬಿಲ್ ಮಾಡಿಸ್ಬೇಕು. ಇವಾಗ ಬಿಲ್ ಆಗಿದೆ. ನಾನು ಹೋಮ್ ಬಾರ್ಗೇನಿಂದ ಹೊರಗಡೆ ಬಂದಿದ್ದೀನಿ. ಇವಾಗ ನೆಕ್ಸ್ಟ್ ಸಿಟಿ ಸೆಂಟ್ರ್ ಒಳಗಡೆ ಹೋಗೋಣ. ಇದು ಸಿಟಿ ಸೆಂಟ್ರಲ್ ಒಳಗಡೆ ಇರೋ ಮಾರ್ಕೆಟ್. ಇಲ್ಲಿ ನಿಮಗೆ ಏನೇನು ಬೇಕು ಎಲ್ಲ ಐಟಮ್ಸ್ಗಳು ಸಿಗತ್ತೆ. ನನಗೆ ಮೇನ್ಲಿ ಸ್ವಲ್ಪ ತರಕಾರಿಗಳು ಬೇಕು, ಹಾಗೆ ಫಿಶಲ್ಲಿ ಏನಾದರೂ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ತರಕಾರಿಗಳು ಹೇಗಿರತ್ತೆ ಅಂತ ಹೇಳಿದ್ರೆ, ಈ ಥರ ಒಂದೊಂದು ಬುಟ್ಟಿಯಲ್ಲೇ ಹಾಕಿರ್ತಾರೆ ನೋಡಿ ಈ ಥರ. ಇದಕ್ಕೆ ಒಂದೊಂದು ಪೌಂಡ್ ಇರತ್ತೆ. ಅದನ್ನು ಎರಡು ಎರಡು ಬುಟ್ಟಿ ತೊಗೊಂಡೆ ನಾನು. ಹಾಗೆ ಬನಾನಾನು ಬೇಕಿತ್ತು, ಅದನ್ನೆಲ್ಲ ತೊಗೊಂಡೆ. ಸೊ ತರಕಾರಿಗಳು ತಗೋಬೇಕಾದ್ರೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ನನ್ನ ಹತ್ರ. ಸೊ ನಾನು ಏನೇನು ತೊಗೊಂಡೆ ಅಂತ ನೆಕ್ಸ್ಟ್ ನಿಮಗೆ ಹೇಳ್ತೀನಿ. ಹಾಗೆ ಮಟನ್ ಕೂಡ ಬೇಕಿತ್ತು, ಬಟ್ ನೋಡಿದೆ ನಾನು, ಇವರು ಎಲ್ಲ ಇಲ್ಲಿ ಬೀಫು ಮತ್ತು ಈ ಪ ಏನು ಇದೆಲ್ಲ ಸಿಗತ್ತಪ್ಪ, ನಾನು ಅಲ್ಲಿ ತೊಗೊಂಡೇ ಇಲ್ಲ, ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ. ಅದಕ್ಕೆ ಮೀನು ತೊಗೊಳ್ಳೋಣ ಅಂತ ಬಂದೆ. ವೆರೈಟಿ ಆಫ್ ಫಿಶ್ಗಳಿದ್ದಾವೆ ನೋಡಿ. ಲಾಸ್ಟ್ ಟೈಮ್ ನಾನು ಪಾಂಪ್ಲೆಂಟ್ ಮತ್ತು ಬಾಂಗ್ಡಾ ಫಿಶ್ ತೊಗೊಂಡಿದ್ದೆ. ಅದಕ್ಕೆ ಈ ಸಲ ಕ್ರಾ ಇದನ್ನ ತಗೊಳ್ಳೋಣ ಅಂತ, ಪ್ರಾನ್ಸ್ ತಗೊಳ್ಳೋಣ ಅಂತ. ಮತ್ತು ತುಂಬಾ ತಾಜಾ ಇತ್ತು. ಈ ಕಡೆ ಲಾಬ್ಸ್ಟರ್ ಕೂಡ ಇದೆ, ನಾನು ಇನ್ನೂ ತಿಂದಿಲ್ಲ. ಒಂದು ಹಾಫ್ ಕೆ ಜಿ ಮೇಲೆ ಇದೆ ಇದು, ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ ತಗೊಂಡೆ. ಮತ್ತು ಕ್ಲೀನ್ ಮಾಡಿ ಕೊಡ್ತೀನಿ ಅಂತ ಅಂದ್ಕೊಂಡೆ ನಾನು. ಇವ್ರು ನೋಡಿದರೆ ಕ್ಲೀನ್ ಮಾಡೇ ಕೊಟ್ಟಿಲ್ಲ. ಇವ್ರು ಹೇಳಿದ್ರು ನಾವು ಇದನ್ನು ಕ್ಲೀನ್ ಮಾಡಿ ಕೊಡಲ್ಲ ಅಂತ. ಪ್ರಾನ್ಸ್ ಯಾರು ಯಾವ ಶಾಪಲ್ಲೂ ಕ್ಲೀನ್ ಮಾಡಿಕೊಡಲ್ಲ ಅಂತೆ. ಓಕೆ ಅಂತ ನಾನು ನ ಕಾರ್ಡ್ನ ಟ್ಯಾಪ್ ಮಾಡಿ ಬಿಲ್ ಮಾಡಿದೆ. ಹಾಗೆ ಹೋಗ್ತಾ ಇದ್ದೀನಿ. ಅದೇ ಮಟನ್ ನಿಜವಾಗ್ಲೂ ತೊಗೊಳೋದಿತ್ತು, ಬಟ್ ಇವ್ರು ಏನು ಮಾಡಿದ್ರು ಅಂದರೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದಾರಪ್ಪ, ಎಲ್ಲದೂ ಇದೆ ಇದ್ರೊಳಗಡೆ. ಅದು ಮುಟ್ಟಕ್ಕೂ ಅಲ್ಲ, ನೋಡೋಕ್ಕೂ ಒಂಥರ ಆಗ್ತಾ ಇದೆ. ಇದೆಲ್ಲ ತಲೆ ಬುರುಡೆ ಎಲ್ಲ ಇಟ್ಬಿಟ್ಟಿದ್ದಾರೆ ಇಲ್ಲೆಲ್ಲ. ಹಾಗೆ ಇಷ್ಟನ್ನು ತಗೊಂಡು ನಾನು ಹೊರಗಡೆ ಬಂದೆ. ಇವಾಗ ಇಲ್ಲಿಂದ ಇಷ್ಟು ಶಾಪಿಂಗ್ ಸಾಕು. ಇನ್ನೂ ರೈಸ್ ಮತ್ತೆ ತಗೋಬೇಕಿತ್ತು, ಬಟ್ ನನ್ನ ಬಗ್ಗೆ ಆಲ್ರೆಡಿ ಫುಲ್ ಆಗಿದೆ, ತಗೊಳಕ್ಕಾಗಲ್ಲ. ಸಂಜೆ ಹಾಗೆ ಮತ್ತೆ ಬರಬೇಕು, ಯಾಕಂದರೆ ಅದಕ್ಕೋಸ್ಕರನೇ ಡೇ ಪಾಸ್ ತಗೊಂಡಿದ್ದು.
ಫೈನಲಿ ಮನೆಗೆ ಬಂದಾಗಿದೆ. ಸೊ ನಾನು ಏನೇನು ತೊಗೊಂಬಂದೆ ಅಂತ ನಿಮ್ಗೆ ತೋರಿಸ್ತೀನಿ ಇವಾಗ. ಸೊ ಇದು ನನ್ನ ಬಗ್ಗಿ. ಫಸ್ಟು ನಾನ್ ವೆಜ್ ತಂದಿರೋದು ಇಡಬೇಕು ಒಳಗಡೆ. ಇದು ಬಂದ್ಬಿಟ್ಟು ಪ್ರಾನ್ಸ್ ಹಾಫ್ ಕೆ ಜಿ ತೊಗೊಂಬಂದಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೊತ್ತಂಬರಿ ಸೊಪ್ಪು. ಇದು ಟೂ ವೀಕ್ಸ್ ನಮ್ಗೆ ಸಾಕಾಗತ್ತೆ ಒಂದ್ಸಲ ತೊಗೊಂಬಂದ್ರೆ. ನಾವು ಅಲ್ಲಿಂದನೇ ತೊಗೊಂಬರ್ತೀವಿ, ಯಾಕಂದ್ರೆ ಇಲ್ಲೆಲ್ಲ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಇವನ್ ನಮ್ಮ ಗೋವೆಂಟ್ರಿ ಮಾರ್ಕೆಟಲ್ಲಿ ಒನ್ ಪೌಂಡಿಗೆ ಎರಡು ಫುಲ್ ಕಟ್ಟೆ ಸಿಕ್ಬಿಡತ್ತೆ. ಸೊ ಟೂ ವೀಕ್ಸಿಗೆ ಅದು ಸಾಕು. ಮತ್ತು ಇಲ್ಲಿ ಫ್ರಿಜ್ಜಲ್ಲಿಟ್ಟರು ಅಷ್ಟೇನದು ಹಾಳಾಗಲ್ಲ. ಸೊ ನೆಕ್ಸ್ಟ್ ಇದ್ದೀನಿ ಬನಾನ. ನಾನು ಅಲ್ಲಿ ಸಿಟಿ ಸೆಂಟ್ರಿಗೆ ಹೋದರೆ ಯಾವತ್ತೂ ಬನಾನ ತೊಗೊಂಬರ್ದೇ ಇರಲ್ಲ. ಸೊ ಇಷ್ಟು ಬನಾನ ಒನ್ ಪೌಂಡಿಗೆ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಟೊಮ್ಯಾಟೊ. ಸೊ ನಾರ್ಮಲಿ ಟೊಮೆಟೊ ಒಂದು ನಾನು ಅವಾಗ ತೋರಿಸ್ದಾಗೆ ಬೌಲಲ್ಲಿ ಸಿಗತ್ತೆ, ಒನ್ ಬೌಲಿಗೆ ಒನ್ ಪೌಂಡ್ ಥರ. ಸೊ ನಾನಿಲ್ಲಿ ಎರಡು ಪೌಂಡ್ ತೊಗೊಂಡಿದ್ದೀನಿ. ಹಾಗೆ ಈ ಚಿಲ್ಲಿ, ಇದು ಇಂಡಿಯನ್ ಚಿಲ್ಲಿ ಅಲ್ಲ, ಸ್ವಲ್ಪ ಇದಕ್ಕೆ ಖಾರ ಇರಲ್ಲ, ಇಂಡಿಯನ್ ಚಿಲ್ಲಿ ಖಾರ ಇರುತ್ತೆ. ನಾರ್ಮಲಿ ನಾನು ಇದನ್ನೇ ಪ್ರಿಫರ್ ಮಾಡ್ತೀನಿ, ನಾನು ಖಾರ ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ ಯಾರೂ. ಸೊ ಇದು ಟೊಮ್ಯಾಟೊ ಆಯಿತು. ನೆಕ್ಸ್ಟ್ ಇದು ಎರಡು ಕಾಟನ್ ಟವಲ್ನ ತೊಗೊಂಡ್ಬಂದಿದ್ದೀನಿ, ಯಾಕಂದರೆ ಇದು ಬಟ್ಟೆ ಪಾತ್ರೆಗಳು ತೊಳೆದಾದ ನಂತರ ಒರೆಸ್ಲಿಕ್ಕೆ ನನಗೆ ಈ ಥರ ಹ್ಯಾಂಡ್ ಕರ್ಚಿಫ್ ಟೈಪ್ ಇದು ಬೇಗ ಆಗುತ್ತೆ ನನಗೆ. ಎರಡು ಮೂರು ಇಟ್ಕೊಂಡಿರ್ತೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಒಣಸಿಟ್ಟಿದ್ದೀನಿ ಈ ಥರ. ಲಾಸ್ಟ್ ಟೈಮ್ ತಂದಿದ್ದು ಅದು ಕಾಟನ್ ಆಗಿರಲಿಲ್ಲ, ಅದಕ್ಕೆ ನನಗೆ ಬಟ್ಟೆ ಒರೆಸ್ಲಿಕ್ಕೆ ಇರಲಿಲ್ಲ ಅಂತ ತೊಗೊಂಬಂದಿದ್ದೀನಿ. ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗ್ತಾ ಇದೆ ಇದು. ಸೊ ನೆಕ್ಸ್ಟ್ ಮ್ಯಾಗಿ. ಇದು ಮ್ಯಾಗಿ ಪ್ಯಾಕೆಟು. ಲಾಸ್ಟ್ ಟೈಮ್ ಹೋಗ್ತಾ ಇದು ಖಾಲಿ ಆಗಿತ್ತು, ನಮಗೆ ಸಿಕ್ಕಿಲ್ಲ. ಒಂದೊಂದು ಸಾರಿ ಸಿಗುತ್ತೆ, ಒಂದೊಂದ್ಸಲ ಅವರ ಸ್ಟಾಕ್ ಖಾಲಿ ಆಗಿಬಿಡತ್ತೆ. So chilli free extreme instant noodle ಅಂತ. ಇದು ಸ್ವಲ್ಪ ಸ್ಪೈಸಿ ಇರುತ್ತೆ, ಇದು ತುಂಬಾ ಚೆನ್ನಾಗಿರುತ್ತೆ. ನನಗೆ ಇದು ನೂಡಲ್ಸ್ ತುಂಬಾ ಇಷ್ಟ, ಅದಕ್ಕೆ ಈ ಸಲ ಸಿಕ್ತು, ಅದಕ್ಕೆ ಎರಡು ತೊಗೊಂಡ್ಬಂದಿದ್ದೀನಿ. ಯಾಕಂದರೆ ನಾರ್ಮಲಿ ಅರ್ಜೆಂಟಲ್ಲಿ ನಾವೆಲ್ಲಾದರೂ ಹೋಗ್ಬೇಕಾದ್ರೆಲ್ಲ ಏನೂ ಮಾಡೋಕ್ಕೆ ಟೈಮ್ ಆಗಲ್ಲ, ಆ ಟೈಮಲ್ಲೆಲ್ಲ ನೂಡಲ್ಸ್ ಮಾಡಿಕೊಂಡು ತಿನ್ನೋದು. ಹಾಗೆ ಹಾಗೆ ಈ ಪಾಪ್ಕಾರ್ನ್ ತೊಗೊಂಬಂದಿದ್ದೀನಿ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಪಾಪ್ಕಾರ್ನು, ಬಟ್ ನನ್ನ ಹಸ್ಬೆಂಡಿಗೆ ಪಾಪ್ಕಾರ್ನ್ಸ್ ತುಂಬ ಇಷ್ಟ. ಇದು ಓವನಲ್ಲಿ ಇಟ್ಟರೆ ಹಾಗೆ ಪ್ಯಾಕೆಟಲ್ಲೇ ಪಾಪ್ಕಾರ್ನ್ ಆಗಿ ಬರುತ್ತೆ. ನಾನು ನಿಮ್ಗೆ ಇನ್ನೊಂದ್ಸಲ ಈ ವ್ಲಾಗಲ್ಲಿ ತೋರಿಸ್ತೀನಿ. ನಾನು ಎರಡು ಮೂರು ಸಲ ಹೇಳಿದ್ದೀನಿ ಇದು ಇದ್ರ ಬಗ್ಗೆ ನಾನು ವ್ಲಾಗ್ ಹಾಕ್ತೀನಿ ಅಂತ, ಬಟ್ ಟೈಮೇ ಸಿಕ್ಕಿಲ್ಲ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆರೆಂಜ್, ನನ್ನ ಫೇವ್ರೆಟ್ ಫ್ರೂಟ್ ಇದು. ಯಾವತ್ತೂ ಆರೆಂಜ್ ಮತ್ತು ಆ್ಯಪಲ್, ಬನಾನಾ ಈ ತ್ರೀ ಕಾಮನ್. ನೆಕ್ಸ್ಟ್ ಇದೊಂದು ಸರ್ಫ್ ಎಕ್ಸೆಲ್ ತೊಗೊಂಬಂದಿದ್ದೀನಿ. ಹಾಗೆ ಆವಾಗಲೂ ನಾನು ನಿಮ್ಗೆ ತೋರಿಸ್ದೆ ಈ ಜ್ಯೂಸ್ ಬಾಟಲ್ಸ್. ಇದು ಏನು ಫ್ರೂಟಿ ಜ್ಯೂಸಿ ಆರೆಂಜ್ ಅಂತ. ನನಗೆ ನನಗೆ ತುಂಬಾ ಇಷ್ಟ ಇದು. ಯಾಕಂದರೆ ಇದು ನಾರ್ಮಲಿ ಇಲ್ಲಿ ಕೋಲ್ಡ್ ಡ್ರಿಂಕ್ಸ್ ಸ್ವಲ್ಪ ಟೇಸ್ಟ್ ಅಷ್ಟೊಂದು ಇರಲ್ಲ ಇಂಡಿಯಾದಲ್ಲಿ ಹೇಗಿರುತ್ತೆ. ಆ್ಯಕ್ಚುಲಿ ಇಲ್ಲೆಲ್ಲ ಒರಿಜಿನಲ್ ಇರುತ್ತೆ, ಯಾವುದು ಲೈಕ್ ಎಡೆಡ್ ಶುಗರ್ ಆಗಲಿ ಏನೋ ಇವರು ಹಾಕಲ್ಲ. ಹಾಗಾಗಿ ನಮಗೆ ನಾವು ಇಂಡಿಯಾದಲ್ಲಿ ಇಷ್ಟು ದಿನ ಇದ್ದಿದ್ರಿಂದ ಇಲ್ಲಿ ಕೋಲ್ಡ್ ಡ್ರಿಂಕ್ಸ್ ಕುಡಿಯೋದು ನಂಗೆ ಅಷ್ಟಿಷ್ಟ ಆಗಲ್ಲ. ಹಾಗಾಗಿ ಇದು ಒಂದೇ ಒಂದು ಇಂಡಿಯಾಗೆ ಇಂಡಿಯಾದ ಸೇಮ್ ಟೇಸ್ಟ್ ಇದೆ. ಇದು ಇಂಡಿಯನ್ ಕಂಪನಿನೋ ಏನೋ ಗೊತ್ತಿಲ್ಲ ನನಗೆ, ಬಟ್ ಯಾವಾಗಲೂ ಹೋದಾಗಲೂ ನಾನು ಒಂದು ಬಾಟ್ಲು ತೊಗೊಂಬರ್ತೀನಿ. ಇವನ್ ನನ್ನ ಹಸ್ಬೆಂಡ್ಗೆ ಆಫೀಸ್ ಕೂಡ ಕಳಿಸ್ಕೊಡ್ತೀನಿ. ಎಲ್ಲಾದ್ರೂ ಹೊರಗಡೆ ಹೋದಾಗ ಇದೊಂದೆರಡು ದಿನದಲ್ಲಿ ಖಾಲಿ ಆಗಿಬಿಡುತ್ತೆ. ಸೊ ನನಗೆರಡು, ನನ್ನ ಹಸ್ಬೆಂಡ್ಗೆರಡು ಜ್ಯೂಸ್ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು ಲಿಕ್ವಿಡ್, ವಾಷಿಂಗ್ ಲಿಕ್ವಿಡ್ ಇದೆ ನನ್ನ ಹತ್ರ. ಇದು ಸ್ವಲ್ಪ ಖಾಲಿ ಆಗ್ತಾ ಇದೆ, ಹಾಗಾಗಿ ಇದು ತಂದಿಟ್ಟೆ. ಮತ್ತೆ ನೆನಪೇ ಇರಲ್ಲ, ಅದಕ್ಕೆ ನೆನಪು ಮಾಡ್ಕೊಂಡೆಲ್ಲ ತೊಗೊಂಬಂದೆ. ಹಾಗೆ ಇದು ಹ್ಯಾಂಡ್ ವಾಶ್, ಹ್ಯಾಂಡ್ ವಾಶ್ ಖಾಲಿ ಆಗ್ಬಿಟ್ಟಿತ್ತು. ಇವತ್ತೆಲ್ಲ ನಾನು ಪಿಂಕ್ ಪಿಂಕ್ ತೊಗೊಂಡಿದ್ದೀನಿ, ಇದು ಕೂಡ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗ್ತಾ ಇದೆ. ಇದು ಬಿಟ್ಟರೆ ನನಗೆ ಸೋಪ್ ತೊಗೊಳೋದಿತ್ತು, ಬಟ್ ಸೋಪ್ ಸಿಕ್ಕಿಲ್ಲ ನನಗೆ. ಯಾವುದಾದ್ರೂ ಇಂಡಿಯನ್ ಸ್ಟೋರಲ್ಲಿ ನೋಡಬೇಕು. ನಾರ್ಮಲಿ ಈ ಹಮಾಮ್ ಅಥವಾ ಡೆಟಾಲ್ ಈ ಥರದ್ದೇ ಯೂಸ್ ಮಾಡೋದು, ಹಾಗಾಗಿ ಅಲ್ಲೆಲ್ಲೂ ಸಿಕ್ಕಿಲ್ಲ. ಈಗ ಹೋಗಿ ಹೋಗಿದಾಗ ತಗೋಬೇಕು. ಇದು ಒಂದು ಕೋಲ್ಗೇಟ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದು ಚಾಕ್ಲೇಟ್ ಪೀನಟ್ಸ್, ಇದು ನನಗೆ ತುಂಬಾ ಇಷ್ಟ. ಇದು ಸ್ವಲ್ಪ ಕಾಸ್ಟ್ಲಿ ಇದು. ಇನ್ನೂ ಒಂದಿದೆ, I think ಇದು ಖಾಲಿ ಆಗ್ತಾ ಇದೆ. ಇದು ಇದು ಕೂಡ ಪೀನಟ್ದೇನೆ ಸೇಮ್. ಇದು ಬಂದ್ಬಿಟ್ಟು ಇಲ್ಲೇ ಅಲ್ದಿಯಲ್ಲಿ ಸಿಗತ್ತೆ, ಆದರೆ ಇದ್ರ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತು ಅಲ್ಲಿ ಸಿಟಿ ಸೆಂಟ್ರಲ್ಲಿ ಎಲ್ಲಿ ಹೋಮ್ ಬಾರ್ಗೇನಲ್ಲಿ ಸಿಗೋದು ಮಾತ್ರ ತುಂಬ ಸೂಪರ್ ಆಗಿರುತ್ತೆ. ನಾನಂತೂ ಒಂದ್ಸಲ ಇದನ್ನ ತೊಗೊಂಡ್ಬಿಟ್ರೆ ಒಂದೊಂದ್ಸಲ ಅರ್ಧ, ಒಂದೊಂದ್ಸಲ ಮುಕ್ಕಾಲೇ ಖಾಲಿ ಮಾಡಿಬಿಡ್ತೀನಿ. ಹಾಗಾಗಿ ಇದೊಂದು ತೊಗೊಂಬಂದೆ. ಆಲ್ರೆಡಿ ಚಾಕ್ಲೇಟ್ಸ್ ಎಲ್ಲ ತುಂಬ ಇದ್ದಾವೆ, ಅದಕ್ಕೆ ತೊಗೊಂಬರ್ಲಿಕ್ಕೆ ಹೋಗಿಲ್ಲ. ಚಾಕ್ಲೇಟ್ಸ್ ಎಲ್ಲ ಬಿಸ್ಕೆಟ್ಸ್ ಇದ್ದಾವೆ, ಚಾಕ್ಲೇಟ್ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ. ಇದಿಷ್ಟು ನನ್ನ ಶಾಪಿಂಗ್. ಇಲ್ಲಿಯ ಪ್ರಾನ್ಸ್ನ ನಾನು ತೋರಿಸ್ತೀನಿ ನಿಮಗೆ.
ಸೊ ತುಂಬಾ ತಾಜಾ ಇದೆ, ಇದಕ್ಕೆ ಜೀವ ಇದೆ ನೋಡಿ. ಈವನ್ ಲಾಬ್ಸ್ಟರ್ ಕ್ರಾಪ್ಸಿಗೆಲ್ಲ ಜೀವ ಇರತ್ತೆ ಅಲ್ಲಿ. ಅಲ್ಲಿ ಸಿಟಿ ಸೆಂಟ್ರಲ್ ಮಾತ್ರ ತುಂಬಾ ಫ್ರೆಶ್ ಆಗಿ ಸಿಗತ್ತೆ. ಇದು ಒಂದು ಹಾಫ್ ಕೆ ಜಿ ನಾನು ತಂದಿದ್ದೀನಿ, ಬಟ್ ಇವರು ಕ್ಲೀನ್ ಮಾಡೇ ಕೊಟ್ಟಿಲ್ಲ, ನಾನು ಕ್ಲೀನ್ ಮಾಡ್ಕೊಬೇಕು. ಇವಾಗ ನನಗೆ ಟೈಮ್ ಇಲ್ಲ. ನೈಟ್ ಇದು ನೈಟ್ ಏನಾದರೂ ಪ್ರಾನ್ಸ್ ಫ್ರೈ ಮಾಡಬೇಕು, ಹಾಗಾಗಿ ಇದನ್ನ ಕ್ಲೀನ್ ಮಾಡೇ ಫ್ರಿಜ್ಜಲ್ಲಿ ಇಡಬೇಕು. ಇವಾಗ ಹಾಗೆ ಇಟ್ಟಿರ್ತೀನಿ, ಆಮೇಲೆ ಕ್ಲೀನ್ ಮಾಡ್ತೀನಿ. ಇದು ಇವತ್ತಿನ ವ್ಲಾಗ್. ನಾನು ಮಾರ್ಕೆಟ್ ಹೋಗಿ ಇವತ್ತು ಶಾಪಿಂಗ್ ಮಾಡೋದಿದೆ ಫಸ್ಟ್ ಟೈಮು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಮೋಟಿವೇಶನ್ ಇನ್ನೂ ಚೆನ್ನಾಗಿರೋ ವಿಡಿಯೋದನ್ನ ಮಾಡಲಿಕ್ಕೆ ಮತ್ತು ಅಪ್ಲೋಡ್ ಮಾಡಲಿಕ್ಕೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.